ಇಪ್ಪತ್ತೇಳನೇ ಪ್ರಶ್ನೆ ಸಾಕಷ್ಟು ಸಲ ಬಂದಿದ್ದು ಈ ಒಂದು ಪ್ರಮೇಯ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು. ಬಾಹ್ಯ ಬಿಂದು ಹೊರಗಿನ ಬಿಂದು ಅಂದ್ರ ಎಕ್ಸ್ಟರ್ನಲ್ ಪಾಯಿಂಟ್ ಅಂತ ಹೇಳ್ತೀವಿ ಅದಕ್ಕೆ, ಹೊರಗಿನ ಬಿಂದು. ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು, ಸ್ಪರ್ಶಕ ಅಂದ್ರ ಟಾಂಜೆಂಟ್ ಅಂತ. ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತವೆ ಎಂದು ಸಾಧಿಸಿ ಅಂತ. ಇದು ಅನೇಕ ಬಾರಿ ಪ್ರಶ್ನೆ ಬಂದಿದ್ದು, ವಾರ್ಷಿಕ ಪರೀಕ್ಷೆಗೆ ಅಷ್ಟೇ ಮುಖ್ಯವಾಗಿರುವಂತಹ ಪ್ರಶ್ನೆ ಇದು, ಕೇಳೋರು ಕೇಳಬಹುದು. ಇಲ್ಲಿ ಏನ್ ಮಾಡ್ಬೇಕಾಗತ್ತೆ ಅಂತಂದ್ರ ಮೊದಲ ಒಂದು ವೃತ್ತವನ್ನ ತೆಗೆದುಕೊಳ್ಳೋಣ. ಓ ಕೇಂದ್ರ ಇರ್ತಕ್ಕಂಥ ವೃತ್ತಕ್ಕ ಇಲ್ಲೊಂದು ಬಾಹ್ಯ ಬಿಂದು ಎ ಅಂತ ಗುರುತಿಸ್ಕೊಳ್ಳೋಣ. ಎದಿಂದ ವೃತ್ತಕ್ಕ ಸ್ಪರ್ಶಕ ಎಳೆಯೋಣ, ಬಿದಿಂದ ವೃತ್ತಕ್ಕ ಸ್ಪರ್ಶಕ ಎಳೆಯೋಣ. ಇದು ಬಿ ಬಿಂದುವಿನಲ್ಲಿ ಸ್ಪರ್ಶಿಸ್ತದ, ಇದು ಸಿ ಬಿಂದುವಿನಲ್ಲಿ ಸ್ಪರ್ಶಿಸ್ತದ ಅಂತ ಇರ್ಲಿ. ಇವಾಗ ಅವ್ರು ಏನ್ ಹೇಳಿದ್ರು, ಬಾಹ್ಯ ಬಿಂದುವಿನಿಂದ, ಬಾಹ್ಯ ಅಂದ್ರ ಹೊರಗೆ, ಎ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು, ವೃತ್ತಕ್ಕೆ ಎಳೆದ ಸ್ಪರ್ಶಕ ಎ ಬಿ ಮತ್ತು ಎ ಸಿ, ಇವೆರಡು ಸ್ಪರ್ಶಕದ ಉದ್ದ ಏನಿರ್ತಾವ ಅಂತ ಹೇಳ್ಬೇಕಲ್ಲಿ ಸಮನಾಗಿರುತ್ತವೆ. ಇದು ಎ ಬಿ ಎಷ್ಟದ, ಎ ಸಿನು ಅಷ್ಟೇ ಅದ ಅಂತ ಹೇಳ್ಬೇಕಾಗತ್ತೆ. ಹಾಗಾದ್ರ ಇಲ್ಲಿ ದತ್ತ ಓ ಕೇಂದ್ರವಿರುವ ವೃತ್ತಕ್ಕೆ, ಓ ಕೇಂದ್ರವಿರುವ ವೃತ್ತಕ್ಕೆ ಬಾಹ್ಯ ಬಿಂದು ಎನಿಂದ ಸ್ಪರ್ಶಕಗಳು, ಬಾಹ್ಯ ಬಿಂದು ಎನಿಂದ ಸ್ಪರ್ಶಕಗಳು ಇಷ್ಟು ಕೊಟ್ರವ್ರು. ಆನಂತರ ಸಾಧನೀಯ, ಸಾಧನೀಯ ಅಂತಂದ್ರ ಸಾಧಿಸ್ಬೇಕು. ಏನಂತ ಸಾಧಿಸ್ಬೇಕು ಅಂದ್ರ A B equal to A C ಅಂತ ಸಾಧಿಸ್ಬೇಕು. A B equal to A C. ಇವಾಗ ಮುಂದ ರಚನೆ ಅಂತ ಬರುತ್ತೆ. ರಚನೆ ಏನು ಅಂದ್ರ ಬಿಂದುಗಳನ್ನ ಸೇರ್ಸೋದಷ್ಟೇ. ಇಲ್ಲಿ ಒ ಬಿ ಸೇರಿಸ್ಬೇಕು, ಒ ಸಿ ಸೇರಿಸ್ಬೇಕು, ಒ ಎ ಸೇರಿಸ್ಬೇಕು. O B comma O C ಮತ್ತು ಒ ಎ ಸೇರಿಸಿ ಅಂತ. O A, O B, O C, O A ಇದು, ಒ ಬಿ ಇದು, ಒ ಸಿ ಇದು, ಇವು ಮೂರು ರೇಖೆಗಳು ಸೇರಿಸಿ. ಸಾಧನೆ ಇವಾಗ ಎರಡು ತ್ರಿಭುಜ ಅದಾವ ನೋಡ್ರಿ ಇಲ್ಲಿ. ಒ ಬಿ ಎ ಒಂದ್ ತ್ರಿಭುಜ ಅದ, ಒ ಸಿ ಎ ಒಂದ್ ತ್ರಿಭುಜ ಅದ. ಎರಡವಿಲ್ಲ ಅಲ್ಲಿ. ತ್ರಿಭುಜ ಒ ಬಿ ಎ ಮತ್ತು ತ್ರಿಭುಜ ಒ ಸಿ ಎ ದಲ್ಲಿ, ಒ ಬಿ ಎ ತ್ರಿಭುಜ ಮತ್ತು ಒ ಸಿ ಎ ತ್ರಿಭುಜದಲ್ಲಿ ಅಂತ ತೆಗೆದುಕೊಂಡಾಗ O B equal to O C ಆಗುತ್ತೆ. O B equal to O C, ಯಾಕಂದ್ರ ಇವು ತ್ರಿಜ್ಯಗಳು, ಅವೆರಡು ಒಂದೇ ವೃತ್ತದ ಏನದಾವ ಅವು? ತ್ರಿಜ್ಯಗಳದಾವ. ಒಂದು ವೃತ್ತದಲ್ಲಿ ಎಷ್ಟೆಲ್ಲಾ ತ್ರಿಜ್ಯಗಳು ಇರ್ತಾವ ಅವೆಲ್ಲಾ ತ್ರಿಜ್ಯಗಳು ಸಮ ಇರ್ತಾವ. O A equal to O ಎನೇ ಬರುತ್ತೆ. ಈ ತ್ರಿಭುಜಕ್ಕೂ ಓ ಎ ಬರುತ್ತೆ, ಈ ತ್ರಿಭುಜಕ್ಕೂ ಓ ಎ ಬರುತ್ತೆ. O A equal to O A, ಇದು ಉಭಯ ಸಾಮಾನ್ಯ ಅಂತ ಬರೀತೀವಿ. ಆ ನಂತರ ಸ್ಪರ್ಶಕಕ್ಕ ತ್ರಿಜ್ಯ ಎಷ್ಟು ಡಿಗ್ರಿ ಇಲ್ಲಿ ಇರ್ತದೆ? ಇದು ತೊಂಬತ್ತು ಡಿಗ್ರಿ ಇರ್ತದೆ. ಕೋನ ಒ ಬಿ ಎ, ಕೋನ O B A equal to ಕೋನ ಒ ಸಿ ಎ ಎಷ್ಟು ಡಿಗ್ರಿ ಅದ ಇದು? ತೊಂಬತ್ತು ಡಿಗ್ರಿ. ಯಾಕಂದ್ರ ತ್ರಿಜ್ಯ ಮತ್ತು ಸ್ಪರ್ಶಕ ಅಂತ ಹೇಳ್ತೀವಿ. ತ್ರಿಜ್ಯ ಮತ್ತು ಸ್ಪರ್ಶಕ ತೊಂಬತ್ತು ಡಿಗ್ರಿ ಇರ್ತಾವ. ಆದ್ದರಿಂದ ಒಂದ್ ಈ ತ್ರಿಭುಜದ್ದು ಎರಡು ಬಾಹುಗಳು, ಈ ಒ ಸಿ ಎ ತ್ರಿಭುಜದ್ದು ಎರಡು ಬಾಹುಗಳು, ಮೊದಲಿನ ತ್ರಿಭುಜದ ಕೋನ ಎರಡನೇ ತ್ರಿಭುಜದ ಕೋನ ಸಮ ಅದಾವ, ಸಮ ಅದಾವ ಇಲ್ಲ? ಹಾಗಾದ್ರ ತ್ರಿಭುಜ ಒ ಬಿ ಎ ಸಮರೂಪ ತ್ರಿಭುಜ ಒ ಸಿ ಎ ಅಂತ ಹೇಳ್ತೀವಿ. ಇದು ಆರ್ ಎಚ್ ಎಸ್ ಅಂತ ಹೇಳ್ತೀವಿ, ಹೌದಾ? ಇಲ್ಲಿ ಅಂದ್ರ ಲಂಬಕೋನ ಬಾಹು ಅಂತ. ಒ ಬಿ ಎ ಸಮರೂಪ ತ್ರಿಭುಜ ಒ ಸಿ ಎ ಆಯ್ತು. ಹಾಗಾದ್ರ ಎ ಬಿ ಈಕ್ವಲ್ ಟು ಏನಾಗುತ್ತೆ ಅಂದಂಗೆ ಇತ್ತು? A B equal to A C ಆಗಿದೆ. ಇಪ್ಪತ್ತೇಳನೇದ್ದು ಅಗಳೇ ಬಿಡಿಸೀವಿ. ಅದರಲ್ಲಿ ಅಥವಾ ಅದುವರೆ ಬಿಡಿಸಬಹುದು ಅಥವಾ ಇದುವರೆ ಬಿಡಿಸಬಹುದು, ಎರಡರಲ್ಲಿ ಒಂದು. ಇದರಲ್ಲಿ ನಿಮಗೆ ಯಾವ್ದು ಸರಳ ಅನಿಸ್ತದಲ್ಲ ಅದು ಬಿಡಿಸ್ಬೇಕು. ಇದು ಇಪ್ಪತ್ತೇಳು ಅಥವಾ ಏನ್ ಕೊಟ್ರು ಅಂದ್ರ ಚಿತ್ರದಲ್ಲಿ ತೋರಿಸಿರುವಂತೆ, ಇದು ಚಿತ್ರ ಕೊಟ್ಟಿದ್ದಿರುತ್ತೆ, ಇದರಲ್ಲಿ ತೋರಿಸಿದಂತೆ ಓ ವೃತ್ತ ಕೇಂದ್ರ, ಓ ಅನ್ನುವಂಥದ್ದು ವೃತ್ತ ಕೇಂದ್ರ ಹೊಂದಿರುವ ಒಂದು ವೃತ್ತಕ್ಕೆ ಪಿ ಕ್ಯೂ ಮತ್ತು ಆರ್ ಎಸ್ ಸಮಾಂತರ ಸ್ಪರ್ಶಕಗಳಾಗಿವೆ. ಪಿ ಕ್ಯೂ ಅನ್ನುವಂಥದ್ದು ಆರ್ ಎಸ್ ಅನ್ನುವಂಥದ್ದು ಇವೆರಡೂ ಅದಾವ, ಇವು ಸಮಾಂತರ ಸ್ಪರ್ಶಕಗಳು ಅಂತ.
ಮತ್ತು ಸ್ಪರ್ಶ ಬಿಂದು ಸಿ ನಲ್ಲಿ ಎಳೆದ ಮತ್ತೊಂದು ಸ್ಪರ್ಶಕ, ಸಿ ಬಿಂದುವಿನಾಗ ಎಳೆದ ಮತ್ತೊಂದು ಸ್ಪರ್ಶಕ ಎ ಬಿ ಅನ್ನುವಂಥದ್ದು. ಎ ಬಿಯು ಪಿ ಕ್ಯೂ ಅನ್ನು ಎ ಬಿಂದುವಿನಲ್ಲಿ ಮತ್ತು ಆ ಪಿ ಎಸ್ ಅನ್ನು ಬಿ ಬಿಂದುವಿನಲ್ಲಿ, ಇದು ಆರ್ ಎಸ್, ಇದು ಬಿ ಬಿಂದುವಿನಲ್ಲಿ ಛೇದಿಸುತ್ತದೆ. ಈ ಎ ಒಂದು ಸ್ಪರ್ಶಕದಲ್ಲ, ಪಿ ಕ್ಯೂ ರೇಖೆಯನ್ನು ಎ ಬಿಂದುವಿನಲ್ಲಿ, ಆರ್ ಎಸ್ ರೇಖೆಯನ್ನು ಬಿ ಬಿಂದುವಿನಲ್ಲಿ ಛೇದಿಸ್ತದೆ. ಹಾಗಾದರೆ A O B equal to ತೊಂಬತ್ತು ಡಿಗ್ರಿ. ಎ ಓ ಬಿ ಅಂದ್ರ ಇಲ್ಲಿ ಎಷ್ಟು ಡಿಗ್ರಿ ಅಂತ ಸಾಧಿಸ್ಬೇಕು? ತೊಂಬತ್ತು ಡಿಗ್ರಿ ಅಂತ ನಾವು ಸಾಧಿಸ್ಬೇಕು. ಇಲ್ಲಿ ತೊಂಬತ್ತು ಡಿಗ್ರಿ ಆದ ಅಂತ. ಆದ್ದರಿಂದ ಇವಾಗ ಇದನ್ನ ಹೆಂಗ್ ಬಿಡಿಸ್ಬೇಕು ಅಂತ ನೋಡ್ಕೊಳ್ಳೋಣ. ಏನಿಂದ ಸ್ಪರ್ಶಕ ಅದಾವ, ಎ ಎಕ್ಸ್ ಈಕ್ವಲ್ ಟು ಏನಿರ್ತದ? ಎ ಸಿ ಇರ್ತದ. ಅಂದ್ರ ಈ ಕೋನ ಎಕ್ಸ್ ಎ ಓ, ಈ ಕೋನಕ್ಕ ಈ ಕೋನ ಸಮ ಇರುತ್ತೆ. ಏನಿಂದ ಸ್ಪರ್ಶಕ, ಏನಿಂದ ಸ್ಪರ್ಶಕ ಸ್ಪರ್ಶಕ A X equal to A C ಅಂತ ಹೇಳ್ತೀವಿ. ಹಾಗಾದ್ರ ಕೋನ ಓ ಎ ಎಕ್ಸ್, ಕೋನ O A X equal to O A X ಅಂದ್ರ ಇದು, ಓ ಎ ಸಿ ಅಂದ್ರ ಇದು, O A C equal to X degree ಆಗಿರಲಿ ಅಂತ ಆಯ್ತು. ಈಚೆಕಡೆ ತಗೊಂಡಿದ್ದೀವಿ. ಏನಿದ್ರ ಬಿದಿಂದ ಸ್ಪರ್ಶಕ ತೆಗೆದುಕೊಳ್ಳೋಣ. ಬಿನಿಂದ ಸ್ಪರ್ಶಕ, ಬಿದಿಂದ ಸ್ಪರ್ಶಕ ತೆಗೆದುಕೊಂಡ್ರ ಇಲ್ಲಿ ಬಿ ವೈ ಈಕ್ವಲ್ ಟು ಏನಾಗತ್ತೆ? ಬಿ ಸಿ ಆಗ್ತದೆ. B Y equal to B C. ಈ ಬಾಹು ಈ ಬಾಹು ಸಮ ಆದ್ರ ಕೋನಗಳು ಸಮ ಇರ್ತಾವ. ಓ ಬಿ ವೈ ಕೋನ O B Y equal to O B C, ಈಚೆ ಕಡೆದು O B C equal to Y degree ಆಗಿರಲಿ. ಇದಕ್ಕ ಎಕ್ಸ್ ಅಂದೇವಿ, ಇದನ್ನು ಎಕ್ಸ್ ಅಂದೆವು, ಇದನ್ನು ವೈ ಅಂದೆವು, ಇದಕ್ಕ ವೈ ಅಂತ ಅಂದೆವು. ಹೌದು? ಹಾಗಾದ್ರ ಮುಂದ ಇಲ್ಲಿ ತ್ರಿಭುಜ ನಾವೇನ್ ತಗೊಳ್ಳೋಣ ಅಂದ್ರ ಎಕ್ಸ್ ಎ ಸಿ ಅಥವಾ ಕೋನ ಎಕ್ಸ್ ಎ ಸಿ ತಗೊಳ್ಳೋಣ.
ಕೋನ ಎಕ್ಸ್ ಎ ಸಿ ಅಧಿಕ ಎಕ್ಸ್ ಎ ಸಿ ಅಂದ್ರ ಹಿಂಗ್ ಹೋಗಿ ಇಷ್ಟು ಬರೋದು. ವೈ ಬಿ ಸಿ ಅಂದ್ರ ಇದು ಕೋನ ವೈ ಬಿ ಸಿ. ಈ ಕೋನ ಎ ಕೋನ ಬಿ ಕೋನ ಕೂಡಿದ್ರ ಎಷ್ಟು ಡಿಗ್ರಿ ಆಗ್ತದ? ಒಂದ್ ನೂರ ಎಂಬತ್ತು ಡಿಗ್ರಿ. ಯಾಕಂದ್ರ ಅಭಿಮುಖ ಕೋನಗಳು ಅಂತ ಕರಿತೀವಿ, ಪಾರ್ಶ್ವ ಕೋನಗಳು ಒಂದೇ ಬದಿಗೆ ಇರುವಂತಹ ಕೋನಗಳು. ಪಿ ಕ್ಯೂ ಮತ್ತು ಆರ್ ಎಸ್ ಏನದಾವ ಅಂತ ಹೇಳ್ಯಾರಲ್ಲಿ? ಸಮಾಂತರ ಅಂತ ಹೇಳ್ಯಾರ ಅವ್ರು, ಹೌದಲ್ಲ? ಎ ಕೋನ ಬಿ ಕೋನ ಕೂಡಿದ್ರೆ ಎಷ್ಟಾಗಬೇಕು? ನೂರ ಎಂಬತ್ತಾಗಬೇಕು. ಎ ಕೋನ ಬರ್ಬೇಕಾದ್ರ ಎರಡು ಕೋನ ಅದಾವ, X A O X A O ಅಧಿಕ ಸಿ ಎ ಓ ಕೋನ ಸಿ ಎ ಓ ಇದ್ರ ಬದಲಿ ಎರಡು ಅದಾವ ಪ್ಲಸ್ ವೈ ಬಿ ಸಿ ಬರ್ಬೇಕಾದ್ರ ಎರಡು ಅದಾವ, Y B O Y B O ಅಧಿಕ O B C O B C. ಇದು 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 ಈ ಕೋನ ಕೂಡಿದ್ರ ಎಷ್ಟಾಗ್ತಾವ ಅವು? ನೂರ ಎಂಬತ್ತು. ಯಾಕಂದ್ರ ಇದ್ರ ಬದಲಿ ಎರಡು ಕೋನ, ಇದ್ರ ಬದಲಿ ಎರಡು ಕೋನ, ನೂರ ಎಂಬತ್ತಕ್ಕ ನೂರ ಎಂಬತ್ತು. ಎಕ್ಸ್ ಎ ಸಿ ಕ ಎಷ್ಟು ಡಿಗ್ರಿ ಅದ? ಎಕ್ಸ್ ಅದ ಅಂತ ಹೇಳಿರಿ. ಸಿ ಎ ಓ ಕ ಏನದ ಅಂತ ಹೇಳಿರಿ ಅಲ್ಲಿ? ಎಕ್ಸ್ ಅದ ಅಂತ ಹೇಳಿರಿ. ಆ ನಂತರ ವೈ ಬಿ ಓ ಕ ಎಷ್ಟದ ಅಂತ ಹೇಳಿರಿ? ವೈ. ಓ ಬಿ ಸಿಗೆ ಓ ಬಿ ಸಿಗೆ ಎಷ್ಟದದು? ವೈ. ಹಾಗಾದ್ರ ವೈ ಇವು ಹೊಸು ಕೂಡ್ಸರ ಎಷ್ಟು ಬರ್ತದೆ ಇಲ್ಲಿ? ನೂರ ಎಂಬತ್ತು ಡಿಗ್ರಿ. ಒಂದ್ ಎಕ್ಸ್ ಒಂದ್ ಎಕ್ಸ್ ಎರಡು ಎಕ್ಸ್, ಒಂದು ವೈ ಒಂದು ವೈ ಎರಡು ವೈ ಈಕ್ವಲ್ ಟು ಎಷ್ಟಾಯ್ತು? ನೂರ ಎಂಬತ್ತಾಯ್ತು. ಇದ್ರಾಗ್ನು ಎರಡು ಅದ, ಇದ್ರಾಗ್ನು ಎರಡು ಅದ, ಎರಡು ಹೊರಗೆ ತೆಗಿಯ. ಇಲ್ಲಿ ಎಷ್ಟು ಉಳೀತು? ಎಕ್ಸ್ ಉಳೀತು, ಇಲ್ಲಿ ವಾಯ್ ಉಳೀತು, ನೂರ ಎಂಬತ್ತು. ಇವಾಗ ಎಕ್ಸ್ ಪ್ಲಸ್ ವೈ ಬೆಲೆ ಬೇಕಾಗ್ಯದ ಅಂತ ತಗೊಳಮ್. ಎಕ್ಸ್ ಪ್ಲಸ್ ವೈ ಬೆಲೆ ಬೇಕಾದ್ರ ನೂರ ಎಂಬತ್ತಕ್ಕ ಎಷ್ಟರಿಂದ ಭಾಗಿಸ್ಬೇಕು? ಎರಡರಿಂದ ಭಾಗಿಸ್ಬೇಕು. ಎರಡೊಂಬತ್ತಲೆ ಹದಿನೆಂಟು, ಇದೊಂದು ಸೊನ್ನೆ. ಎಕ್ಸ್ ವೈ ಕೂಡುದ್ರ ಎಷ್ಟು ಡಿಗ್ರಿ ಆಗುತ್ತೆ? ತೊಂಬತ್ತು ಡಿಗ್ರಿ ಆಯ್ತು. ಮುಂದೆ ಇಲ್ಲಿ ಈ ಕೋನ ಬೇಕಾಗ್ಯದ. ತ್ರಿಭುಜ ಎ ಒ ಬಿ ಅಂತ ತಗೊಳ್ಳೋಣ. ತ್ರಿಭುಜ ಎ ಒ ಬಿ ದಲ್ಲಿ ಕೋನ ಎ ಒ ಬಿ, ಕೋನ ಎ ಒ ಬಿ ಬೇಕಾಯಿತು ಅಂತಂದ್ರ equal to A O B ಬೇಕಾದ್ರ O A B, O A B ಅಧಿಕ ಕೋನ ಯಾವುದು ಅನ್ನಂಗಾಯ್ತು? ಓ ಎ ಬಿ ಆಯ್ತು. ಒ ಬಿ ಎ ಈ ತ್ರಿಭುಜ ತಗೊಂಡಿನ. ಇದು ಒಂದು ತ್ರಿಭುಜ ತಗೊಂಡ್ರ ಈ ಕೋನ ಈ ಕೋನ ಕೂಡ್ಸಣ. O B A, O B A ಮೂರು ಕೋನಗಳು ಕೂಡಿಸಿದ್ರೆ ಎಷ್ಟಾಗುತ್ತೆ? ಮೂರು ಕೋನಗಳು ಕೂಡಿಸಿದ್ರೆ ಅಥವಾ ಕೋನ A O B, A O B ಈ ಕೋನ, ಈ ಕೋನ, ಇದು ಕೋನ ಕೂಡಿಸಿದ್ರೆ ಎಷ್ಟಾಗುತ್ತೆ? ಒಂದು ನೂರ ಎಂಬತ್ತು ಡಿಗ್ರಿ ಆಗ್ತದೆ. ಒಂದು ತ್ರಿಭುಜದ ಒಳಕೋನಗಳ ಮೊತ್ತ. ಕೋನ ಎ ಒ ಬಿ, ಕೋನ ಓ ಎ ಬಿ ಅಂದ್ರ ಎಕ್ಸ್, ಒ ಬಿ ಎ ಅಂದ್ರ ವೈ, ಅಂದ್ರ X plus Y equal to ನೂರ ಎಂಬತ್ತು. ಕೋನ ಎ ಒ ಬಿ. ಆ ನಂತರ ಎಕ್ಸ್ ಪ್ಲಸ್ ವೈ ಬೆಲೆ ಎಷ್ಟು ನೋಡ್ರಿ ಇಲ್ಲಿ, ತೊಂಬತ್ತು ಡಿಗ್ರಿ ಅದು ನೂರ ಎಂಬತ್ತು. ಹಾಗಾದ್ರ ಕೋನ A O B equal to ನೂರ ಎಂಬತ್ತು ಪ್ಲಸ್ ತೊಂಬತ್ತು ಈಚೆ ಕಡೆ ಸರಸ್ರಿ ಮೈನಸ್ ತೊಂಬತ್ತು. ಆದ್ದರಿಂದ ಕೋನ A O B equal to ಕೋನ A O B equal to ನೂರ ಎಂಬತ್ತರಾಗ ತೊಂಬತ್ತು ಕಳೆದ್ರ ತೊಂಬತ್ತು ಡಿಗ್ರಿ ಸಾಧಿಸಿದೆ. ಅವ್ರೇನಂತ ಹೇಳ್ಯಾರ ನೋಡ್ರಿ, ಕೋನ A O B equal to ಎಷ್ಟು ಡಿಗ್ರಿ ಕೇಳ್ಯಾರ ಅವರು? ತೊಂಬತ್ತು ಡಿಗ್ರಿ ಅಂತ ಬಂದದ.